ನಿಮ್ದು ಇದ್ದು ಕಡೆಗೆ ಒಂದಿನ ಒಂದು ನಾಲ್ಕೈದು ಅಡಿ ಇತ್ಲ ಬಂದಿರಂಗೈತಮ್ಮ ನೋಡು. ನಿಮ್ಮ ಮನೆ ಕಡೆಗೆ ನಿಮ್ಮ ಜಾಗದ ಕಡೆಗೆ ಬಂದಿರಂಗೈತೆ. ಇನ್ನೊಂದು ನಾಲ್ಕೈದು ಅಡಿ ಇತ್ಲ ತಾಂಡವ್ರು ಬಿಡು ಅವ್ರದ್ದೇನು ಅಂತ. ಅಲ್ಲಿ ಇವ್ರು ದೊಡ್ಡ ಮನೆ ಪಾಯ ಹಾಕ್ಯಾನಲ್ಲ, ಅವ್ನು ಹೆಂಗೆ ಕೊಡ್ತಾನೆ? ಹಾಂ, ಇಟ್ಟೊಂದು ಕೊಡ್ತಾನಲ್ಲ, ಎಲ್ಲಿಂದ ತತ್ತಾನೆ ಇವನು ಬಂಡವಾಳನ? ದುಡಿತಾನಲ್ಲ ತಾಯಿ, ನಾವು ತಿಕ್ಕು ನೆಲ್ಕು ಗಂಟೆ ಹಾಕ್ಯಂಡು ದುಡಿದ್ರೂ ಇಟ್ಟೊಂದು ದುಡಿಯೋಕ್ಕಾಗಲ್ಲ. ಇವನು ದುಡಿತಾನಲ್ಲಮ್ಮ, ಅವ್ನು ಬೋರ್ ಪಾಯಿಂಟ್ ಮಾಡಕ್ಕೆ ಹೋದ್ರೆ ಐದು ಹತ್ತು ಸಾವಿರ ದುಡ್ಕೊಂಬರ್ತಾನೆ ಅಂತದ್ರಾಗ ಅವರು ಏನೋ ನೀರು ಪಾರೋ ಬಿದ್ದರೆ ಇನ್ನು ನಾಲ್ಕೈದು ಸಾವಿರ ಹೆಚ್ಚ ಕೊಡ್ತಾರೆ, ಐವತ್ತು ಸಾವಿರ ಗಟ್ಟಲೆ ಕೊಟ್ಟವ್ರಿ. ಮಸ್ತ ದುಡ್ಡು ಮಾಡ್ಕೊಂಡವನೇ ಕೊಡ್ತಾನೆ ಕಣಿ. ಅದೊಟ್ಟಿಗೆ ಏನಾಗ ನಾವು ನೀವು ದೊಡ್ಡ ಮನೆ ನನ್ನ ಕಟ್ಕೊಂಬ್ಲಿ, ಒಟ್ಟನ ಬಂಡವಾಳ ಹಾಕ್ಯಂಬ್ಲಿ, ಮುಗಿಲಿ ಅವಳು ಸುಮ್ಮನಿರು ಮನೆಗೆಲ್ಲ ಹಾಕ್ಲಿ ಅವಳು ಬಂಡವಾಳ ಮುಗೀಲಿ ಅವಳು ಅಂತ ಇರೋದೆಲ್ಲನ ಮುಗೀಲಿ ಅವಳು. ಹಾಂ, ಮರಿ ಮನೆಗೆ ಹಾಕ್ಲಿ ಅವಳು, ಮನೆಗೆ ಆತೊಂದು ರೂಪಾಯಿ ಆದಾಯ ಬರಂಗಿಲ್ಲ, ಮುಗೀಲಿ ಅವಳು ಸುಮ್ಮನಿರು ಅಂತ ಇಕ್ಕೊಂಡ್ರೆ ಅದೆಲ್ಲ ಮುಗಿಬೇಕು. ದುಡ್ಡು ಮುಗಿದ್ರೇನೆ ಮತ್ತೆ ಅವಾಗ ಮೆತ್ಕಾಗ್ತಾನೆ. ಹ್ಞೂ, ಮುಗಿಲಿ ಸುಮ್ಮನಿರು, ಮನ್ಗೆ ಓಟ್ ಹಾಕಿರೂ ಒಳೆಯ ಹುಂಚೆಣ್ ಕಿಸ್ದಂಗೆ. ಹ್ಞೂ, ಓಟ ನಾಲ್ಕೇನು ಉಪಯೋಗ ಇಲ್ಲ, ಸುಮ್ಮನೆ ಏನೋ ಚೆನ್ನಾಗಿರುತ್ತೆ ಅಷ್ಟೇ. ಹ್ಞೂ, ದೊಡ್ಡದಾಗಿ ನೀನು ಸೀಟ್ ಬಾಕ್ಸ್ ಇರೋ ಮನೇನೆ ಒಟ್ಟಿನಲ್ಲಿ ಸೋರ್ದಂಗೆ ಒಂದು ಅಚ್ಚುಕಟ್ಟಕ್ಕೆ ಒಂದು ಇರಬೇಕಷ್ಟೇ. ಮನೆಗೆ ನೀನು ಏಟ್ ಲಕ್ಷ ಹಾಕಿರೂ ಇರಕ್ಕೊಂದಿಟ್ಟು ಗೂಡು ಮಾಡ್ಕೋಬೇಕಷ್ಟೇನಿ. ಹ್ಞೂ, ಏನು ಬಾಡಿಗೆ ಪಡಿಗೆ ಕೊಡೋಕ್ಕಾದ್ರೆ ಬಿಡಪ್ಪ ಅನ್ಬೋದು ಬಿಡು. ಮುಗಿಲಿ ಹೇಳು, ದುಡ್ಡು ಮುಗಿಲಿ ಒಂದು ಸುಮ್ಕಿರು. ಅಲ್ಲ ನೋಡು, ಏಳು ದೊಡ್ಡದಾಕಿ ಇತ್ಲ ಬಂದೈತಲ್ಲ ಏಳು. ಹ್ಞೂ, ಇತ್ಲ ಬಂದೈತೆ ಅಂತ ಹೇಳಾಗ ಅಲ್ಲಿ ಬರ್ತಾ ಇದ್ದಾನೆ ನೋಡು, ಕರ್ದು ಏಳು. ನಾನು ಹೇಳ್ತೀನಿ, ನಾವು ನಾನು ಇರ್ಲಿಲ್ಲ ಕಣಮ್ಮ ಮಾರ್ಕಿಂಗ್ ಮಾಡಕ್ಕೆ ಬಂದಾಗ ನಾವು ಎತ್ಲ ಕಟ್ಟ ಅವನ್ನಕ್ಕೆ ಯಾತ ಥರನ ಅಂತ ಹೇಳಿ ಹೋಗಿದ್ವಿ. ಹ್ಞೂ, ಮಾರ್ಕಿಂಗ್ ಮಾಡಕ್ಕೆ ಬಂದಾಗ ನಾನು ಏನೋ ಇದ್ದಿದ್ರೆ ಬಿಡ್ತಿರ್ಲಿಲ್ಲ, ಇತ್ಲ ಮಾಡಬೇಡ್ರಿ, ಇನ್ನು ನಾಲ್ಕೈದು ಅಡಿ ಅತ್ಲ ತಕೊಳ್ರಿ ಅಂತಿದ್ದೆ. ಅಲ್ಲ ಇಲ್ಗಾನ ಹತ್ತ ತಂದು ಹಾಕಿರೆ ಹೆಂಗೆ? ಐದು ಅಡಿ ಬಿಡಬೇಕಪ್ಪ. ಹ್ಞೂ, ನಮ್ಮ ಜಾಗದ ಐದು ಅಡಿ, ಅವ್ನು ತಿರ್ಗಿ ಕಿಟ್ಕೆ ಪಟ್ಕೆ ಇಕ್ಕಕ್ಕೆ ಮೂರು ಅಡಿ ಜಾಗ ಬಿಡಬೇಕು. ನಾವೇನೋ ನಾಳೆ ಹೊತ್ನ ಕಟ್ಟಿರಿ, ನಮ್ಮದು ಐತೆ ಒಂದು ಅರ್ಧ ಸೈಟ್ ನಮಗೂ ಅಂತಲೇ ಬಂದೈತಿ ಇದ್ರಾಗೆ. ಹ್ಞೂ, ಅಂತದ್ರಾಗೆ ಕಿಟ್ಕೆ ಇಕ್ಕಕ್ಕೆ ಮೂರು ಅಡಿ, ನಮ್ದು ಐದು ಅಡಿ ಇತ್ಲಾಗ ಬಂದೈತೆ ಜಾಗ. ಹಾಂ, ಐದು ಅಡಿ ಇತ್ಲಾಗ ಬಂದೈತೆ ಅಂದರೆ ಅವ್ನಿಗೆ ಎಂಟು ಅಡಿ ಬಿಟ್ಟು ಹತ್ಲ ಕಟ್ಕೋಬೇಕು. ಹ್ಞೂ, ಇನ್ನೂ ಎಂಟು ಹತ್ತು ಅಡಿ ಬಿಡಬೇಕು ಅವನು, ಹತ್ತು ಅಡಿ ಬಿಟ್ಟು ಹತ್ಲ ಕಟ್ಕೋಬೇಕು ಅವನು. ಹ್ಞೂ, ಅದು ಬಿಟ್ಬಿಟ್ಟು ಓಟು ತಂದು ಹತ್ತ ಮಾರ್ಕಿಂಗ್ ಮಾಡಿ. ಏ ಸಿದ್ಲಿಂಗ ಬಾ ಇಲ್ಲಿ.
ಏನವ ಏನು ನೀನು ಕಲ್ತಿರೋ ತಕ್ಕ ಏನು ನಾನು ಬರೋ ಅಂಥದ್ದು? ಯಾಕೆ ಬಂದು ನಾನು ಮಾರ್ಕಿಂಗ್ ಮಾಡಿರೋ ತಕ್ಕೆಲ್ಲ ನಿಂತ್ಕೊಂಡಿದೀಯ? ನಾನು ಮಾರ್ಕಿಂಗ್ ಮಾಡ್ಸಿದ್ದೀನಿ, ನಿಂತ್ಕೊಬೇಡ, ಎಲ್ಲ ಅಳಿಸ್ಬೇಡ, ನಡಿ ಹಸಿಕೆ.
ಅಯ್ಯೋ, ನಾವೇನು ಮಾರ್ಕಿಂಗ್ ಮಾಡಿರೋದೇನೋ ಅಳ್ಸಕ್ಕೆ ಬಂದಿಲ್ಲ. ಇವಾಗ ಇನ್ನೂ ಹತ್ತಡಿ ನೀನು ಬಿಟ್ಟು ಇತ್ಲ ತಗೋಬೇಕು ಮನೇನ. ಹ್ಞೂ, ಇನ್ನೂ ಹತ್ತಡಿ ಜಾಗ ಇತ್ಲ ಬಿಡಬೇಕು ನೀನು ನಮ್ಮ ಜಾಗದ ಕಡೆಗೆ. ಯಾಕಂದರೆ ನಮ್ಮದು ಐದು ಅಡಿ ಇತ್ಲ ಬಂದೈತೆ, ಐದು ಅಡಿ ಐದಾರು ಅಡಿ ಇತ್ಲ ಬಂದೈತೆ. ಒಂದು ಮೂರು ನಾಲ್ಕು ಅಡಿ ನೀನು ಕಿಟಕಿ ಇಕ್ಕಕ್ಕೆ ಬಿಡ್ಬೇಕು. ನಿನಗೆ ಗಾಳಿ ಬೆಳಕು ಬೇಕಂದರೆ ನಿನಗೆ ಕಿಟಕಿ ಇಕ್ಕಕ್ಕಂದ್ರೆ ಮೂರಡಿ ಬಿಟ್ಟು ನೀನು ಕಿಟಕಿ ಇಕ್ಕಬೇಕು. ನಾಳೆಗೆ ನಾವೇನಾನ ಕಟ್ಟಿದ್ರು ನಾವು ಮೂರಡಿ ಬಿಡ್ತೀವಿ. ಹ್ಞೂ, ನಾವು ಮೂರಡಿ ಬಿಟ್ಟು ನಾವು ಇಲ್ಲಿ ಕಟ್ತೀವಿ ಗೊತ್ತೇ? ಹಾಂ, ನಾನು ಮೂರಡಿ ಬಿಡ್ತೀನಿ, ನೀನು ಮೂರಡಿ ಬಿಡಬೇಕು. ಎಲ್ಲ ಅನುಸರಿಸ್ಕೊಂಡು ಮಾಡಿದರೆ ಮಾತ್ರ ಎಲ್ಲರಿಗೂ ಗಾಳಿ ಬೆಳಕು ಎಲ್ಲ ಬೇಕು. ಹೊಸ ಮನೆಗಳು ಕಟ್ಟೋರಿಗೆ ಎಲ್ಲರಿಗೂ ಬೇಕು. ನಾಳೆ ಇವತ್ತು ನಾನು ಕಟ್ಟಿರೋ ನನಗೂ ತೊಂದರೆ ಆಗಬಾರ್ದು, ನಿನಗೂ ತೊಂದರೆ ಆಗಬಾರ್ದು. ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ನೂ ಹತ್ತಡಿ ಹತ್ಲಾಗ ಮಾರ್ಕಿಂಗ್ ಮಾಡಿಸು ನೀನು, ಇನ್ನೂ ಹತ್ತಡಿ ಹತ್ಲಾಗ ತಗ ನೀನು.
ಬೇಕಾ ಕರ್ಕೊಂಬಂದು ಅಳತೆ ಮಾಡ್ಸೋಂಗೆ ನಿನ್ನ ಜಾಗದಾಗ ನಾನು ಒಂದು ಅಡಿನೂ ಬಂದಿದ್ದರೆ ಈ ಜಾಗ ಫ್ರೀಯಾಗಿ ಬರ್ಕೊಡ್ತೀನಿ. ನಾನೆಲ್ಲ ಅಳತೆ ಮಾಡಿಸಿ ನಾನು ಬೇಸ್ಮಟ್ಟ ಮಾಡ್ತಾ ಇರೋದು. ಹೋಗು, ಮಾರ್ಕಿಂಗ್ ಮಾಡಿಸ್ಯಾರ ಎಂಬ ಒಟ್ಟರಿಗೆ ನಂದೆಲ್ಲಿಕ್ಕನ ಕಡ್ಬಿನ ಸಾರಿ ಅಂತ ಬಂದಿರಳು ನೀನು. ಹೋಗಿ ಸುಮ್ಮನೆ, ಇವಾಗ ಯಾಕೆ ಜಗಳ ಬೇಡ. ಹೋಗಿ ಅಲ್ಲಿ ಲೆಕ್ಕದ ಬುಕ್ದಾಗ ಏನೈತೆ ನಾನು ಮಾತಾಡಿರೋ ನಡೆಯಲ್ಲ, ನೀನು ಮಾತಾಡಿರೋ ನಡೆಯಲ್ಲ. ಅಲ್ಲಿ ಕನ್ನಡಿ ಏನೈತೆ, ಅಲ್ಲಿ ಪತ್ರದಾಗ ಏನೈತೆ, ಇಷ್ಟು ಅಡಿ ಇಷ್ಟುದ್ದ ಅಗಲ ಅಂತ ಏನೈತೆ, ಅದು ಪತ್ರದಾಗ ಏನೈತೆ ಅದು ನಡೀತೈತೆ. ಹೋಗಿ ನೀನು ಅದನ್ನು ಚೆಕ್ ಮಾಡು, ಕರ್ಕಂಬ, ನೀನು ಮಾಡಿಸು. ನಾನು ಅಳತೆ ಮಾಡಿಸು, ನನ್ನ ಪಾಡಿಗೆ ನಾನು ಹಾಕಿದ್ದೀನಿ, ನೀನು ಮಾಡಿಸು. ಒಂದು ಅಡಿ ಇತ್ಲ ಜಾಗ ಬಂದೈತೆ ಅಂದ್ರೆ ನಾನು ಇಲ್ಲಿ ಬೇಸ್ ಮಟ್ಟನೇ ಮಾಡಲ್ಲ. ಹತ್ತಲ್ದಿದ್ರೆ ಇನ್ನೂ ಹತ್ತಡಿ ಬಿಡ್ತೀನಿ, ಹೋಗು. ಬೇಕಾದ್ರೆ ಈ ಜಾಗನೇ ಫ್ರೀಯಾಗಿ ಬರ್ಕೊಡ್ತೀನಿ. ಏನೋ ನಂದಿದ್ರಾಗ ಏನಾನ ನಿನ್ನ ಜಾಗದಾಗ ಏನಾನ ನಾನು ಬಂದಿದ್ರಿ ಹೋಗಿ ಕರ್ಕೊಂಬರೋಗು. ಸುಮ್ಮನೆ ಮಾತಾಡಬೇಡ ನೀನು.
ಕರ್ಕೊಂಬರೋದೇನಾಯ್ತಪ್ಪ? ನಮ್ಮ ಅಕ್ಕ ಹೇಳ್ತಿಲ್ವೇ?
ನೀನು ಹೇಳ್ತೀಯ ಜಾಗನೇ ನಿಂದು ಅಂತ ಹೇಳ್ತೀಯ, ಬಿಟ್ಕೊಡೋಕ್ಕಾಗುತ್ತೆ? ಹೋಗಿ ಕರ್ಕೊಂಬರೋಗು, ಅಳತೆ ಮಾಡಿಸು ಅಷ್ಟೇ. ನನ್ನ ಕೇಳೋ ಅಂಥದ್ದೇನಿಲ್ಲ, ನನ್ನ ತಲೆ ತಿನ್ಬೇಡ ನೀನು ಅಷ್ಟೇ.
ಇಲ್ಲಿ ನೋಡ್ಯಾರಿಗೆ ಒಟ್ಟೂರ್ಗೆ ತಲೆ ಮಾರ್ಕಿಂಗ್ ಮಾಡಿರೋದಕ್ಕೆ ತಾಣಕ್ಕೆ ಹೋಗಿದ್ರು, ಇರಲಿಲ್ಲ. ಅದಕ್ಕೆ ಇವಾಗೆಲ್ಲ ಮಾರ್ಕಿಂಗ್ ಮಾಡಿರೋದು ಕಾಲೆ ಒಟ್ಟೂರ್ದು ಹೋಗೈತಿ. ಹ್ಞೂ ಹೊಟ್ಟೆ ಉರ್ಕೊಂಡು ಸಾಯ್ತಾರೆ. ಥೂ, ಇಂಥ ಕಾಲ್ದಾಗ ಈಗಳಪ್ಪ ಏನು ಮಾಡೋಕ್ಕೂ ಆಗಲ್ಲ. ಈ ಊರುಗಳಾಗಿ ಬರೀ ಹೊಟ್ಟೆ ಉರ್ಕೊಂಬರು ಹೆಜ್ಜೆ ಇರ್ತಾರೆ. ಹ್ಞೂ ಬಟ್ ನಾವೇನು ಕೊಡಂಗಿಲ್ಲ ಮಾಡಂಗಿಲ್ಲ ಅಂಬಲ್ಲ. ಹ್ಞೂ ಯಾರನ ಒಂದು ಏನಾನ ಮಾಡ್ತಾರೆ ಅಂದ್ರೆ ಏನಾನ ಒಂದು ಕೊಕ್ಕೆ ಇಕ್ಕಾಕ್ ಬರ್ತಾರೆ. ನಮ್ದು ಇಲ್ಗಾನ ಐತೆ, ನಿಂದು ಇಲ್ಗಾನ ಐತೆ ಅಂತ ಹೇಳಿ ಏನಾನ ಒಂದು ಕೊಕ್ಕೆ ಇಕ್ಕಾಕ್ ಬರ್ತಾರೆ. ಒಟ್ಟಿನಲ್ಲಿ ಹಾಳು ಮಾಡಬೇಕು. ಹ್ಞೂ ಏನೋ ಮಾಡ್ಕೊಂತಾರಲ್ಲ ಕಟ್ಕೊಂತಾರಲ್ಲ ಅಂಬ ಹೊಟ್ಟೆ ಊರಿಗಾದ್ರೂ ಮಾತಾಡ್ತಾರೆ. ಥೂ, ನಂದೆಲ್ಲಿಕ್ಕ ನಮ್ಮ ಹಂಗೆ. ಬಾ, ನಾವು ಕರ್ಕೊಂಬಂದು ಅಳತೆ ಮಾಡ್ಸಿದ್ರೆ ಗೊತ್ತಾಗುತ್ತೆ. ಅಳತೆ ಮಾಡಿಸಿದ್ಮೇಲೆ ನಮ್ದು ಎಲ್ಗಾನ ಐತೆ ಅಂತ ಗೊತ್ತಾಗುತ್ತೆ. ತಿರ್ಗಿ ಆಮೇಲೆ ಏನು ಮಾಡೋಕೆ ಅಲ್ಲಿ ಕಟ್ಟಿದ್ಮೇಲೆ ಆಮೇಲೆ ನಾವು ಒಂದು ಸತಿ ಅಳತೆ ಮಾಡ್ಸೋಣ ಬಾ. ಒಂದು ಅಡಿ ಜಾಗ ಬಂದರೂ ನಾನೇನು ಬಿಡಲ್ಲ ಬಾ. ಅಷ್ಟೇ ಬಾ, ಯಾಕೆ ಸುಮ್ಮನೆ ನೀನು ಪಂಚಾಯತಿಯವ್ರಿಗೆ ಹೇಳು, ಅಳತೆ ಮಾಡಿಸು. ಯಾತಪ್ಪ ಅದೇ ಯಾತ ಮಾತಾಡಕ್ಕೆ ಬಂದಿದ್ವು?
ಹತ್ತಡಿ ಬಿಟ್ಟು ನೀನು ಇನ್ನೂ ಇತ್ಲ ಕೊಟ್ಕೋಬೇಕು ಅಂತ ಹೇಳಕ್ಕೆ ಬಂದೈತೆ ಅಯ್ಯಮ್ಮ. ನಾನು ಅದಕ್ಕೆ ಅಳತೆ ಮಾಡಿಸು, ನಾವು ಐದು ಅಡಿ ಬಿಟ್ಟಿದ್ದೀವಿ, ನಿಂಗೆ ಕರ್ಕೊಂಬಂದು ಅಳತೆ ಮಾಡಿಸು ಅಂತ ಹೇಳ್ದೆ.
ಪೆನ್ಗಳ್ಸೋಗ ಕುಕ್ಕರ್ಸೋಗ ಇವಕ್ಕೇನು ಬಂದೈತಪ್ಪ. ಥೂ, ಊರುಗಳಾಗೆ ಒಂದೊಂದು ಅಡಿಗೂ ಜಾಗಕ್ಕೆ ಕಿತ್ತಾಡ್ ಕಿರಿ ಕಿವಿ ಹರ್ಕೊಂತಾರೆ. ಅಲ್ಲ, ಅಕ್ಕಪಕ್ಕ ತಗೊಳವಂತೂ ಬಿಡತ್ತ ಒಂದು ಇಟ್ಟು ಇಟ್ಕೊನು ನನ್ನ ಜಾಗ ಇಲ್ಲ ಐತೆ, ನಿನ್ನ ಜಾಗ ಇಲ್ಲ ಐತೆ, ನೀನು ಇನ್ನೂ ಒಂದು ಅಡಿ ಹತ್ಲ ತಾಬೇಕು ಹತ್ಲ ತಾಬೇಕು ಇತ್ಲ ತಾಬೇಕು. ಯಪ್ಪ, ಈ ಕಟ್ನ ಬೋಲ್ಸ ವಸಲ್ಲ ಮಂಗಾತು. ನಾವು ಇಲ್ಲಿ ಕಟ್ಕೊಂಬನಂದ್ರೆ ಇಲ್ಲಿ ಏಳ್ದು. ಹ್ಞೂ ಏ ಹೋಗು, ಬೋಲ ಒಳ್ಳೆ ಜನ ಅಲ್ಲಪ್ಪ ನೀನು ಏನೇನು. ಥೂ, ಎಂತೆಂಥ ಜನಗಳು ಇರ್ತಾರಪ್ಪ ಅನ್ಸುತ್ತೆ. ಕಟ್ಟೋದು ನೋಡಿದ್ರೆ ಹೊಟ್ಟೆ ಉರ್ಕೊಂತಾರೆ, ಕಟ್ಟೋದು ನೋಡಿದ್ರೆ ಹೊಟ್ಟೆ ಉರ್ಕೊಂತಾರೆ. ಅಯ್ಯೋ ಹೆಂಗೆ ಮಾಡ್ತಾರೆ ಏನು ಎತ್ತ ಅಂತೇಳಿ ಹೆಂಗೆ ಮಾಡ್ತಾರೆ ಅವ್ರು. ದುಡ್ಮೆ ಇವ ಟಿಕೆಟ್ ಮಾಡ್ತಾರೆ. ಅಯ್ಯೋ, ಬೆಳಗ್ಗೆಯಿಂದನೂ ಮಾರ್ಕಿಂಗ್ ಮಾಡ್ದಂಗಿಂದಲ್ಲ ಎಷ್ಟು ಜನ ಹೊಟ್ಟೆ ಉರ್ಕೊಂಡವ್ರು ಏನೋ. ಹ್ಞೂ ನೋಡಪ್ಪ, ಇವನು ಮನೆ ಕೊಡ್ತಾನೆ, ಸಿದ್ಲಿಂಗ್ ಮನೆ ಕೊಡ್ತಾನೆ, ಸಿದ್ಲಿಂಗ್ ಮನೆ ಕೊಡ್ತಾನೆ ಅಂತಾರೆ.
ಅಯ್ಯೋ, ನೀನು ಆಡ್ಕೊಂತಾರೆ ಮಟ್ಟುರ್ಕೊಂತಾರೆ ಅಂತ ಹಿಂಗಿದ್ರೆ ನಾವು ಹಿಂಗಿರೋದೇ ಗಿರ್ಜಿಮೆ, ನಾವೇನು ಮುಂದುವರಿಯೋಕ್ಕಾಗಲ್ಲ. ಹ್ಞೂ ಏನಿದು ನಮ್ಮ ಕೆಲಸ ನಾವು ನೋಡ್ಕೊಂಡು ಚೆನ್ನಾಗಿರೋದು ನೋಡ್ಬೇಕಷ್ಟೇ. ಯಾರು ಏನಾನ ಮಾತಾಡಲಿ, ಯಾರೇನೋ ಅನ್ಕೊಂಬ್ಲೇಳು.
ಎಷ್ಟು ಚೆನ್ನಾಗಿ ಮಾರ್ಕಿಂಗ್ ಮಾಡ್ಯಾರ ಮರೆ, ಸಂತೋಷ ಆಗುತ್ತೆ ನೋಡಿ. ಹ್ಞೂ ಎಷ್ಟು ದೊಡ್ಡ ಮನೆ ಚೆನ್ನಾಗೆ ಮಾಡ್ತಾ ಇದೆಯಪ್ಪ. ಹ್ಞೂ ಎಲ್ಲ ಮಾರ್ಕಿಂಗ್ ಮಾಡಿದ್ರಲ್ಲಿ ಯಾವ ಪಾಯ ಪೂಜೆ ಮಾಡೋದು? ಗುರುವಾರ ದಿನ ಮಾಡೋಣ ಅಂತ ಕಾಣಲ್ಲ ಸ್ಮಕ್ಕಯ್ಯ. ಏನು ಮಾಡ್ತೀವಿ ಇಲ್ಲಿ ಬೇರೆ ಜನಗಳ್ದು ಅಂತ ಅಲ್ಲಿ ಬಿದ್ದೋಗುತ್ತೆ.
ನಿನ್ನಂಗೆ ಸಂತೋಷ ಪಟ್ಟರೆ ಏನೂ ಆಗಲ್ಲ. ನೀನು ಎಷ್ಟು ಸಂತೋಷ ಪಡ್ತೀಯ ಮಾಡಾರು ನೋಡಿದ್ರೆ. ಆದರೆ ಜನಗಳು ಒಂದೊಂದು ಹೊಟ್ಟೆ ಉರ್ಕೊಂತಾರೆ. ಹ್ಞೂ ಅಲ್ಲ, ಈ ಕಡೆಗೆಲ್ಲನ ಎರಡು ರೂಮು, ಹಾಲು, ಅಡುಗೆ ಮನೆ, ದೇವ್ರ ಮನೆ ಬರುತ್ತೆ. ಅಲ್ಲಿ ಮುಂದಕ್ಕೆ ಒಂದು ಸ್ವಲ್ಪ ಜಾಗ ಕೆನಪ್ ಮಾಡ್ಕೊಂತೀವಿ. ಮುಂದಕ್ಕೆ ಜಾಗ ಇರಲಿ ಹಿಂಗೆ ಮುಂದೆ ಆತನ ಹಿಂಗೆ ಗಾಡಿ ಪಡಿ ನಿಲ್ಸಕ್ಕೋ ಯಾತ್ಕನ ದೇವ್ರ ಪರ ಮಾಡಿದ್ರೆ ಏನ್ಕನ ಬೇಕಾಗುತ್ತೆ ಅಂತೇಳಿ ಮುಂದಕ್ಕೆ ಒಂದು ಸ್ವಲ್ಪ ಕೆನಕ್ ಮಾಡ್ಕ್ಯವನ ಅಂತ ಇದೀವಿ. ಹ್ಞೂ ಇವಳು ಹಳೆ ನಮ್ಮಳು ಬಂದವಳು, ಇನ್ನು ಒತ್ತಡಿ ಬಿಡಬೇಕು, ನೀನು ಇತ್ಲ ಬಂದಿದ್ಯಾ ಹಿಂಗೆ ಹಿಂಗೆ ಅಂತ. ಅಲ್ಲ, ಹಿಂಗೆ ಎಂಥ ಒಟ್ಟೂರಿ ಜನ ಅಮ್ಮ ತಾಯಿ. ನಿನ್ನಂಗೆ ಸಂತೋಷ ಪಡ್ಬೇಕಣಕ್ಕ. ಯಾರನಾತು ಮಾಡಿರೋದು ನೋಡಿ ಏ ಚೆನ್ನಾಗಿ ಮಾಡಿದ್ಯಪ್ಪ ಅಂತ ಹೇಳಿ ಸಂತೋಷ ಪಡಬೇಕು. ನಮಗೂ ಖುಷಿ ಆಗುತ್ತೆ, ನಿನಗೂ ಒಳ್ಳೇದಾಗುತ್ತೆ. ನೋಡಿ ನೀನು ಹುರ್ಕೊಂಡ್ರೆ ನಿನಗೇನು ಬರೋ ಭಾಗ್ಯವೇನಿಲ್ಲ, ನಮಗೂ ಒಂಥರ ಬೇಜಾರಾಗುತ್ತೆ. ಹ್ಞೂ ನಮ್ಮ ದುಡ್ಡು ನಮ್ಮ ಮುಗಿಸ್ಕೊಂಡ್ರು ನೋಡಪ್ಪ ಈ ಜನಗಳ್ದು ಅಮ್ಮಂಗಾಗುತ್ತೆ. ನಿನ್ನಂಗೆ ಸಂತೋಷ ಪಡ್ಬೇಕಣ ಲಸ್ಮಕ್ಕಯ್ಯ. ಅಯ್ಯೋ, ಅವ್ರು ಒಬ್ರು ಮಾಡೋದು ನೋಡಿ ಹೊಟ್ಟೆ ಹುರ್ಕೊಂಡ್ರೆ ಇನ್ನೇನು ಬರಂಗೈತಮ್ಮ? ಏನು ಬರಂಗಿಲ್ಲ. ಹ್ಞೂ ಯಾರನ ಮಾಡೋದು ನೋಡಿ ಈಗ ಹೊಟ್ಟೆ ಹುರ್ಕೊಂಡ್ರೆ ಈಗ ಏನಾಗಂಗೈತೆ ಹೇಳು? ಏನು ಮಾಡೋಕ್ಕೂ ಆಗಲ್ಲ. ಹ್ಞೂ ಏನೂ ಆಗಲ್ಲ. ಈಗ ನಾವು ಸ್ವಂತ ಬುದ್ಧಿಯಿಂದನ ಮಾಡ್ಕೊಂಡು ಹೋಗ್ಬೇಕಷ್ಟೇನೆ. ಈಗ ನೀನು ಮಾಡ್ತಾ ಇದೀಯ ಅಂತೇಳಿ ನಾನು ನೋಡಿ ಹೊಟ್ಟೆ ಹುರ್ಕೊಂಡ್ರೆ ನನಗೇನು ಬರಂಗೈತೆ ಹೇಳು? ಏನೂ ಬರಲ್ಲ. ಹ್ಞೂ ಅಷ್ಟೇ, ಎಲ್ಲಿರ್ತೇವೆ ಅಲ್ಲೇ ಇರ್ಬೇಕಾಗುತ್ತೆ ಅಷ್ಟೇ, ಏನು ಮಾಡೋಕ್ಕೂ ಆಗಲ್ಲ.
ಹಾಂ, ಅದಕ್ಕೆ ಒಳ್ಳೆ ಮಾತನಾಗ ಹೇಳ್ ಕಳಿಸ್ತಿ ಸುಮ್ಮನೆ ಯಾಕೆ ಅಂತ. ನೀನು ನೀನು ಕರ್ಕೊಂಬಂದು ಅಳತೆ ಮಾಡ್ಸಮ್ಮ, ನಾನು ಅಲ್ಲೇ ಮಾಡಿಸಿ ಹಾಕಿದ್ದೀನಿ, ನೀನು ಬೇಕಾ ನೀನು ಮಾಡಿಸು ಅಂತ ಹೇಳಿದ್ದೀನಿ. ಹಾಂ, ನೀನು ಬೇಕಂದ್ರೆ ನೀನು ಮಾಡಿಸು ಅಂತ ಹೇಳಿದ್ದೀನಿ.
ಹಾಂ ಅಷ್ಟೇ. ಹ್ಞೂ ಮಾಡಿದರೆ ಯಾವುದೇ ಇರಲ್ಲ. ಹ್ಞೂ ಸುಮ್ಮನೆ ಹಿಂಗೆ ಮಾಡೋದು ಒಳ್ಳೇದು. ನೋಡಿದ್ರಲ್ಲ ವೀಕ್ಷಕರು, ನಮ್ಮ ರಾಜಿ ಅಲ್ಲೇ ಎಷ್ಟು ಹೊಟ್ಟೆ ಉರ್ಕೊಂತ ಇದ್ದಾಳೆ. ನಾವಿನ್ನೂ ಬರೀ ಮಾರ್ಕಿಂಗ್ ಮಾಡಿರೋದಕ್ಕೇ ಅಲ್ಲೇ ಉರ್ಕೊಂತ ಇದ್ದಾಳೆ. ನಂದು ಇಲ್ಗಾನ ಹತ್ತಡಿನ ಇಲ್ಗಾನ ಐತೆ, ಅಲ್ಗಾನ ಬಿಡಬೇಕು ಇಲ್ಲಿಗಾನ ಬಿಡಬೇಕು ಅಂತೇಳಿ ಅಲ್ಲೇ ಹೊಟ್ಟೆ ಉರ್ಕೊಂತ ಇದ್ದಾಳೆ. ಹ್ಞೂ ಬ ಇರಲಿಲ್ಲ ಇಲ್ಲಾಂದರೆ ಮಾರ್ಕಿಂಗ್ ಮಾಡೋಕ್ಕೆ ಬಂದಾಗಲೇ ಬಂದು ತಡಿಯಾರು. ಇಂಥದ್ದು ಊರಾಗ ಇದ್ದೇ ಇರುತ್ತೆ ಎಲ್ಲರ ಊರುಗಳಗೂ. ಮಾ ಎಲ್ಲ ದಿನ ಎಲ್ಲ ಸುಮ್ಮನೆ ಇರ್ತಾರೆ, ಯಾವಾಗಲೂ ಸುಮ್ಮನೆ ಇರ್ತಾರೆ. ಇಂಥದ್ದೇನೋ ಒಂದು ಮಾಡಿದಾಗ ಮಾಡ್ತಾ ಇದ್ದಾರೆ ಎಂಬುದು ಗೊತ್ತಾದಾಗ ಹೊಟ್ಟೆ ಉರ್ಕೊಂಡು ನಂದೆಲ್ಲಿಕ್ಕನ ಅಂತೇಳಿ ಏನೋ ಒಂದು ಮಾತಾಡಕ್ಕೆ ಬರ್ತಾರೆ. ಹ್ಞೂ ನಂದಿಲ್ಲ ನಾನು ಐತೆ, ಇನ್ನೊಂದು ಅಡಿ ಹತ್ಲತ್ತಾಗಬೇಕು, ಇನ್ನೊಂದು ಅಡಿ ಇತ್ಲತ್ತಾಗಬೇಕು ಅಂತ ಹೇಳಿ ಜಗಳ ಮಾಡೋದು ಜಾಸ್ತಿ. ಹ್ಞೂ ಅಯ್ಯಪ್ಪ, ಯಾರಾನ ಇಂಥ ಕೆಲಸಗಳು ಮಾಡ್ತಾ ಇದ್ದಾರೆ ಅಂದರೆ ಅಡ್ಡಿ ಅಡ್ಡಿಗಳಂತೂ ಜಾಸ್ತಿ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.